ನಮಸ್ತೆ, ನಾನು ನಿಮ್ಮ Dr. Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ಒಂದು ಮುಖ್ಯವಾದಂತಹ ವಿಷಯ ನಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರೋ ಹಾಗೆ. ನಮ್ಮ ಜೀರ್ಣಕ್ರಿಯೆಯನ್ನ ಒಂದು ಹೆಚ್ಚು ಮಾಡಲಿಕ್ಕೆ ಅಥವಾ ಜೀರ್ಣಕ್ರಿಯೆಯ ಶಕ್ತಿಯನ್ನ ಹೆಚ್ಚು ಮಾಡಲಿಕ್ಕೆ ನಮ್ಮ ಆಯುರ್ವೇದ ಶಾಸ್ತ್ರಗಳಲ್ಲಿ ಸಾಕಷ್ಟು ಒಂದು ಸಲಹೆಗಳನ್ನ ಹೇಳಿರುವಂಥದ್ದು. ಅದ್ರ ಬಗ್ಗೆ ನಾವು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀವಿ. ಸಾಕಷ್ಟು ಜನರಲ್ಲಿ ಏನಾಗುತ್ತೆ ಅಂತಂದ್ರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ತಿಂದಂತಹ ಆಹಾರವು ಸರಿಯಾಗಿ ಪಚನೆ ಆಗಿರೋದಿಲ್ಲ, ಹೊಟ್ಟೆ ಉಬ್ಬರ ಕಾಣಿಸ್ಕೊಳ್ಳುತ್ತೆ, ಅತಿಯಾದ ತೇಗು ಬರ್ತಾ ಇರುತ್ತೆ, ಎದೆ ಉರಿ, ಹುಳಿ ತೇಗು, ಮಲವಿಸರ್ಜನೆ ಸರಿಯಾಗಿ ಆಗದೆ ಇರುವಂಥದ್ದು, ಅಂದ್ರೆ ಇದರ ಹಾರ್ಡ್ ಸ್ಟೂಲ್ಸ್ ಆಗಿರುತ್ತೆ, ಕಾನ್ಸ್ಟಿಪೇಷನ್ ಆಗಿರುತ್ತೆ, ಇಲ್ಲ ಅಂದ್ರೆ ಸರಿಯಾಗಿ ಕಂಪ್ಲೀಟ್ ಆಗಿ ಎವ್ಯಾಕ್ಯುಯೇಟ್ ಆಗಿರೋದಿಲ್ಲ. ಈ ಥರದ ಎಲ್ಲ ಒಂದು ಸಮಸ್ಯೆಗಳನ್ನ ಈ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರೋ ಹಾಗೆ ಸಾಕಷ್ಟು ಜನರು ಬಳಲ್ತಾ ಇರುವಂಥದ್ದು. ಒಂದು ಅರ್ಥ ಮಾಡ್ಕೋಬೇಕು ನಾವು, ಈ ಮೆಟಬಾಲಿಸಮ್ ಅಥವಾ ಚಯಾಪಚಯ ಕ್ರಿಯೆ ಏನಿದೆಯಲ್ಲ, ಇದು ಒಂದ್ ರೀತಿಯಾದಂತಹ ಡೈಜೆಷನ್ ಇಂದ ಹಿಡಿದು ಅಬ್ಸಾರ್ಪ್ಷನ್ ಆಗುವವರೆಗೆ ಒಂದ್ ರೀತಿಯಾದಂತಹ ಒಂದು ಕಾಂಪ್ಲೆಕ್ಸ್ ಪ್ರೋಸೆಸ್. ಹಾಗಾಗಿ ನಮ್ಮ ಜೀರ್ಣಕ್ರಿಯೆಯಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬಂದಿದ್ರೆ ಅದು ನಮ್ಮ ಮೆಟಬಾಲಿಸಮ್ನಲ್ಲಿ ತೊಂದರೆ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ತರ ಏನಾದ್ರೂ ಸಮಸ್ಯೆ ಬಂದಾಗ ಏನ್ ಮಾಡ್ತಾರೆ, ಸಾಕಷ್ಟು ಔಷಧಿಗಳ ಸೇವನೆಯನ್ನ ಮಾಡ್ತಾ ಹೋಗ್ಬಿಡ್ತಾರೆ. ಔಷಧಿಗಳ ಸೇವನೆ ಮಾಡಿದ್ರೆ ಏನಾಗತ್ತೆ, ಇದು ಒಂದು ರೀತಿಯಾದಂತಹ ಶಾರ್ಟ್ ಟರ್ಮ್ ರಿಲೀಫ್, ನಮ್ಗೆ ಯಾವುದೇ ರೀತಿಯಾದಂತಹ ಬೆನಿಫಿಟ್ ಸಿಗೋದಿಲ್ಲ. ಹಾಗಾಗಿ ನಮ್ಮ ಆಯುರ್ವೇದ ಶಾಸ್ತ್ರ ಏನ್ ಹೇಳುತ್ತೆ ಇದಕ್ಕೆ, ನಾವು ಹೇಗೆ ಇದನ್ನ ಸರಿ ಮಾಡ್ಕೋಬೇಕು, ಯಾವೆಲ್ಲ ಮನೆಮದ್ದುಗಳಿದೆ, ಮತ್ತೆ ನಮ್ಮ ಶರೀರವನ್ನ ಪ್ರಾಕೃತವಾಗಿ ಹೇಗೆ ಒಂದ್ ರೀತಿಯಾಗಿ ಡಿಟಾಕ್ಸ್ ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆನೂ ನಾವು ಇವತ್ತು ತಿಳ್ಕೊಂತ ಹೋಗೋಣ. ಮೊದಲನೇ ಸ್ಟೆಪ್ ಯಾವುದು ಅಂದ್ರೆ ಉಪವಾಸ. ಆಯುರ್ವೇದದಲ್ಲಿ ಹೇಳ್ತಾರೆ ಲಂಘನಂ ಪರಮೌಷಧಂ ಅಂತ. ಆದ್ರೆ ಇದು ಒಂದ್ ರೀತಿಯಾದಂತಹ ಅತ್ಯದ್ಭುತ ಚಿಕಿತ್ಸೆ ಅಂತಾನೆ ಹೇಳ್ಬೋದು. ಯಾವುದು? ಉಪವಾಸ. ಸಾಕಷ್ಟು ಜನರು ಏನ್ ಮಾಡ್ತಾರೆ, ಫಾಸ್ಟಿಂಗ್ ಅಂದ್ಬಿಟ್ಟು ಗಂಟೆಗಳನ್ನ ಕ್ಯಾಲ್ಕುಲೇಟ್ ಮಾಡಿ ಫಾಸ್ಟಿಂಗ್ ಮಾಡ್ತಾರೆ. ಹಾಗೆ ಮಾಡಬಾರ್ದು. ಸಿಂಪಲ್ ರೂಲ್ ಇಷ್ಟೇ, ನಾವು ಸೇವಿಸಿದಂತಹ ಆಹಾರ ಪಚನೆ ಆಗದೇ ಇದ್ದಾಗ ಅಥವಾ ಹಸಿವೆ ಆಗದೇ ಇದ್ದಾಗ, ಹೊಟ್ಟೆ ಉಬ್ಬರ ಇದ್ದಾಗ, ಈ ಥರದ ಒಂದು ಅವಸ್ಥೆಗಳಲ್ಲಿ ನಾವು ಆಹಾರವನ್ನ ಸೇವನೆ ಮಾಡಬಾರ್ದು. ಹಾಗೆ ಏನಾಗುತ್ತೆ, ಸೇವನೆ ಮಾಡದೇ ಇದ್ದಾಗ ಅಪಚಿತ ಆಗಿರುವಂತಹ ಆಹಾರವು ಪಚನೆ ಆಗ್ಲಿಕ್ಕೆ ಒಂದ್ ರೀತಿಯಾದಂತಹ ಸಮಯ ಸಿಗುತ್ತೆ. ಹಾಗಾಗಿ ಇದನ್ನ ಒಂದ್ ರೂಲ್ ಆಯ್ತು. ಮತ್ತೊಂದು ರೂಲು, ಕೆಲವರಲ್ಲಿ ಏನಾಗುತ್ತೆ ಅಂದ್ರೆ ಪದೇ ಪದೇ ಜೀರ್ಣಕ್ರಿಯೆ ವ್ಯತ್ಯಾಸ ಆಗ್ತಾನೆ ಇರುತ್ತೆ, ಏನಾದ್ರೂ ಒಂದು ಏರ್ಪೇರ್ ಆಗ್ತಾನೆ ಇರುತ್ತೆ. ಅಂಥವ್ರು ಏನ್ ಮಾಡ್ಬೋದು, ಸಿಂಪಲ್ ಆಗಿ ಸೇಫ್ ಆಗಿ ಅವರು ಒನ್ ಡೇ ಉಪವಾಸ ಮಾಡ್ಕೋಬಹುದು ಅಥವಾ ಒನ್ ಟೈಮ್ ಉಪವಾಸ ಮಾಡ್ಕೋಬಹುದು. ಬೆಳಗ್ಗಿನ ಸಮಯ ಆಹಾರ ಸೇವನೆ ಮಾಡಿ ರಾತ್ರಿ ಸ್ಕಿಪ್ ಮಾಡ್ಬೋದು. ಮಧ್ಯದಲ್ಲಿ ಏನಾದರೂ ಹಸಿವು ಆಗ್ತಾ ಇದೆ ಅಂದಾಗ ಬಿಸಿ ನೀರಿನ ಸೇವನೆ ಮಾಡಿದ್ರೆ ಆ ಹಸಿವೆ ಕೂಡ ಕಡಿಮೆ ಆಗುವಂಥದ್ದು. ಮತ್ತೊಂದು ಈಸಿಯೆಸ್ಟ್ ಸ್ಟೆಪ್ ಯಾವುದಪ್ಪ ಅಂತಂದ್ರೆ ರಾತ್ರಿ ಹೊತ್ತು ಬೇಗ ಊಟ ಮಾಡುವಂಥದ್ದು, ಲೈಕ್ 7 PM ಒಳಗಡೆ ಆಹಾರವನ್ನ ಸೇವನೆ ಮಾಡುವಂಥದ್ದು. ನೆಕ್ಸ್ಟ್ ಡೇ ಮಾರ್ನಿಂಗ್ ತನಕ ಹಸಿವೆ ಆಗುವವರೆಗೂ ವೆಯ್ಟ್ ಮಾಡಬೇಕು. ಸೊ that unwanted food ಅಥವಾ ಡೈಜೆಸ್ಟ್ ಆಗದೇ ಇರುವಂತಹ ಆಹಾರವು ಪಚನೆ ಆಗ್ಲಿಕ್ಕೆ ಒಂದು ಸಮಯ ಸಿಗುತ್ತೆ. ಯಾವುದೇ ರೀತಿಯಾದಂತಹ ಅಪಚಿತ ಆಹಾರ ಡೆಪಾಸಿಟ್ ಆಗೋದಿಲ್ಲ. ಇದು ಒಂದ್ ರೀತಿಯಾಗಿ ಆಗತ್ತೆ. ಇದು ಮೊದಲನೇ ಸಲಹೆ. ಅದು ಯಾವ್ದಪ್ಪ ಆದ್ರೆ ಉಪವಾಸವನ್ನ ಮಾಡುವಂಥದ್ದು ಒಂದು. ಮತ್ತೊಂದು ಕೋಷ್ಠ ಶುದ್ಧಿ ಅಂತ ಹೇಳ್ತೀವಿ ಅಥವಾ ಇಂಟೆಸ್ಟೈನ್ಸ್ ಕ್ಲೆನ್ಸಿಂಗ್ ಅಂತ ಹೇಳುವಂಥದ್ದು. ಹೇಗೆ ನಾವು ಪ್ರಾಕೃತವಾಗಿ ನಮ್ಮ ಇಂಟೆಸ್ಟೈನ್ಸ್ನ ಕ್ಲೆನ್ಸ್ ಮಾಡ್ಕೋಬಹುದು, ನ್ಯಾಚುರಲ್ ಆಗಿ ಹೇಗೆ ಡಿಟಾಕ್ಸ್ ಮಾಡ್ಕೋಬೇಕು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ನಮ್ಮ ಶರೀರದ ಇಂಟೆಸ್ಟೈನ್ಸ್ ಅಲ್ಲಿ ಮಲವು ಶೇಖರಣೆ ಆದಾಗ ಅದು ಸಾಕಷ್ಟು ಒಂದು ಟಾಕ್ಸಿನ್ಸ್ಗೆ ಕಾರಣ ಆಗತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ಈ ಮಲವನ್ನ ಹೊರ ಹಾಕೋದು ಹೇಗೆ ಅಂತ ಆಯುರ್ವೇದದಲ್ಲಿ ತಿಳ್ಕೊಳ್ಳೋಣ. ಸೊ ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ, ಮೃದು ವಿರೇಚನದ ಬಗ್ಗೆ ತಿಳಿಸ್ಕೊಟ್ಟಿರುವಂಥದ್ದು. ಸೊ ನಾವೇನ್ ಮಾಡೋಣ, ಮೈಲ್ಡ್ ಟು ಸ್ಟ್ರಾಂಗ್ ತನಕ ಮೃದು ವಿರೇಚನದ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ಯಾವ್ದಪ್ಪ ಅಂದ್ರೆ ಹಸುವಿನ ಹಾಲಿನ ತುಪ್ಪ. Very easy method. ಹಸುವಿನ ಹಾಲಿನ ತುಪ್ಪವನ್ನ ರಾತ್ರಿ ಮಲಗೋಕ್ ಮುಂಚೆ 2 ಚಮಚ ತುಪ್ಪವನ್ನ ಬಿಸಿ ನೀರಿನ ಜೊತೆ ಕಲಸ್ಕೊಂಡು ಅದನ್ನ ಸೇವನೆ ಮಾಡುವಂಥದ್ದು. ಯಾರಲ್ಲಿ ಪಿತ್ತ ಜಾಸ್ತಿ ಆಗಿರುತ್ತಲ್ಲ ಅಂಥವ್ರು ಈ ಒಂದು ಮೆಥಡ್ನ ಏನೋ ಫಾಲೋ ಮಾಡುವಂಥದ್ದು ಒಂದಾಯ್ತು. ಮತ್ತೆ ವಾಯುಗೆ ಅಥವಾ ವಾಯು ಜಾಸ್ತಿ ಇದ್ದವರು ಅವ್ರೇನ್ ಮಾಡ್ಬೋದು, ತಿಲತೈಲ ಅಥವಾ ಎಳ್ಳೆಣ್ಣೆಯನ್ನ ಬಳಕೆ ಮಾಡ್ಕೊಳ್ಬೋದು. Like 1 to 2 teaspoons of ಎಳ್ಳೆಣ್ಣೆಯನ್ನ ಬಿಸಿನೀರ್ ಜೊತೆ ಕಲಸಿ ರಾತ್ರಿ ಮಲಗುವ ಮುಂಚೆ ಸೇವನೆ ಮಾಡುವಂಥದ್ದು. ಇದು ಏನಾಗುತ್ತೆ, ಒಂದ್ ರೀತಿಯಾದಂತಹ ತುಪ್ಪ ಆಗ್ಲಿ ಎಣ್ಣೆ ಆಗ್ಲಿ ಒಂದ್ ರೀತಿಯಾದಂತಹ ಸ್ನಿಗ್ಧತೆ ಇರೋದ್ರಿಂದ ಮಲವನ್ನ ಈಸಿಯಾಗಿ ಹೊರಗೆ ಹಾಕ್ಲಿಕ್ಕೆ ನಮ್ಗೆ ಕಾರ್ಯ ಮಾಡುವಂಥದ್ದು. ಮತ್ತೊಂದು ಯಷ್ಟಿ ಮಧು ಚೂರ್ಣ. ಯಷ್ಟಿ ಮಧು ಚೂರ್ಣ ಇದನ್ನ ರಸಾಯನ ಅಂತಾನೂ ಕೂಡ ಆಯುರ್ವೇದದಲ್ಲಿ ಹೇಳುವಂಥದ್ದು. ಇದು ಒಂದ್ ರೀತಿಯಾದಂತಹ ಮೃದು ವಿರೇಚಕ ಅಂತಾನೆ ಹೇಳ್ಬೋದು. ಇದನ್ನ ಅರ್ಧದಿಂದ 1 ಚಮಚ ಯಷ್ಟಿ ಮಧು ಚೂರ್ಣವನ್ನ ಬಿಸಿ ನೀರಿನ ಜೊತೆ ಕಲಸ್ಕೊಂಡು ರಾತ್ರಿ ಮಲಗೋಕ್ ಮುಂಚೆ ಇದನ್ನ ಸೇವನೆ ಮಾಡುವಂಥದ್ದು. ಇವನ್ ಚಿಕ್ಕ ಮಕ್ಕಳಲ್ಲೂ ಕೂಡ ಇದನ್ನ ಬಳಕೆ ಮಾಡ್ಬೋದು, ಬಹಳ ಒಂದು ಸೇಫ್ ಅಂತಾನೆ ಹೇಳುವಂಥದ್ದು. ಮತ್ತೊಂದು ಯಾವ್ದಪ್ಪ ಅಂದ್ರೆ ಹರಿತಕಿ ಅಥವಾ ಅಳಲೆಕಾಯಿ. ಇದನ್ನ ಚೆನ್ನಾಗಿ ನೀವು ಒಣಗಿಸಿ ಪುಡಿ ಮಾಡಿ ಶೇಖರಣೆ ಮಾಡಿ ಇಟ್ಕೋಬಹುದು. ಈ ಚೂರ್ಣವನ್ನ ಅರ್ಧದಿಂದ 1 ಚಮಚ ಬಿಸಿನೀರ್ ಜೊತೆ ಸೇವನೆ ಮಾಡ್ಕೋಬಹುದು.
ಇದು ಮೈಲ್ಡ್ ಆಗಿ ವರ್ಕ್ ಮಾಡುತ್ತೆ. ಇಲ್ಲ ಇದಕ್ಕೂ ಆಗ್ತಾ ಇಲ್ಲ, ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂದ್ರೆ ಈ ಯಷ್ಟಿಮಧು ಚೂರ್ಣವನ್ನ ಹರಳೆಣ್ಣೆಯಲ್ಲಿ ಚೆನ್ನಾಗಿ ಹುರಿದು ಬಿಸಿನೀರ್ ಜೊತೆ ಸೇವನೆ ಮಾಡಿದ್ರೆ ಇದು ಒಂದು ರೀತಿಯಾಗಿ ಸ್ಟ್ರಾಂಗ್ ಆಗಿ ವರ್ಕ್ ಮಾಡುತ್ತೆ, ಸ್ಟ್ರಾಂಗ್ ವಿರೇಚಕ ಆಗಿ ವರ್ಕ್ ಮಾಡುವಂಥದ್ದು. ಇದು ನ್ಯಾಚುರಲ್ ಆಗಿ ನಮ್ಮ ಕೋಷ್ಠ ಶುದ್ಧಿ ಅಥವಾ ಕರುಳನ್ನ ಕ್ಲೆನ್ಸ್ ಮಾಡಲಿಕ್ಕೆ, ಅಪಚಿತ ಆಹಾರವನ್ನ ಹೊರಗೆ ಹಾಕುವುದಕ್ಕೆ ಕೆಲವೊಂದು ಉಪಾಯಗಳನ್ನ ನಾವು ತಿಳ್ಕೊಂಡಿದ್ವಿ. ಕರುಳನ್ನ ಕ್ಲೆನ್ಸ್ ಮಾಡಿದ ನಂತರ ಏನ್ ಮಾಡಬೇಕು? ದೀಪನ ಪಾಚನ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ದೀಪನ ಪಾಚನ ಅಂದ್ರೆ ನಮ್ಮ ಅಗ್ನಿಯನ್ನ ಸ್ಟಿಮ್ಯುಲೇಟ್ ಮಾಡುವಂಥದ್ದು, ಅಗ್ನಿ ಅಂದ್ರೆ ಜಾಠರಾಗ್ನಿಯನ್ನ ಹೆಚ್ಚು ಮಾಡುವಂಥ ಕೆಲಸ ಮಾಡುವಂಥದ್ದು. ಯಾವೆಲ್ಲ ಪದಾರ್ಥಗಳನ್ನ ಉಪಯೋಗಿಸ್ಕೋಬೋದು ಅಗ್ನಿಯನ್ನ ಹೆಚ್ಚು ಮಾಡ್ಲಿಕ್ಕೆ ಅಂತಂದ್ರೆ, ಹಸಿ ಒಂದು ಶುಂಠಿಯನ್ನ ಚೆನ್ನಾಗಿ ತಾವು ಗ್ರೇಟ್ ಮಾಡಿಕೊಂಡು ಅದಕ್ಕೆ ಹಾಫ್ ಟೀ ಸ್ಪೂನ್ ಅಷ್ಟು ಅಜ್ವೈನ್, ಒಂದು ತುಂಡು ದಾಲ್ಚಿನ್ನಿ ಮತ್ತೆ 1 ಕಪ್ ವಾಟರ್, ಇವಿಷ್ಟನ್ನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕುದಿಸ್ಬೇಕು. ಎಲ್ಲಿವರೆಗೂ ಕುದಿಸ್ಬೇಕು ಅಂದ್ರೆ ಅದು ಅರ್ಧ ಆಗೋವರೆಗೂ ಕುದಿಸಿ ನಂತರ ಸೋಸಿ ಅದಕ್ಕೆ ಸ್ವಲ್ಪ ನಿಂಬು ರಸವನ್ನು ಹಾಕಿ ಊಟ ಮಾಡುವ ಮುಂಚೆ ಅರ್ಧ ಗಂಟೆ ಮುಂಚೆ ಇದನ್ನ ಸೇವನೆ ಮಾಡಿದ್ರೆ ನಮ್ಮ ಅಗ್ನಿ ಚೆನ್ನಾಗಾಗುತ್ತೆ ಒಂದು. ಅಥವಾ ಯಾವುದೇ ರೀತಿಯಾದಂಥ ಅಪಚಿತ ಆಹಾರವು ನಮ್ಮ ಕರುಳಿನಲ್ಲಿ ಇದ್ರೆ ಅದು ಕೂಡ ಜೀರ್ಣ ಆಗ್ಲಿಕ್ಕೆ ಈ ಒಂದು ಫಾರ್ಮುಲಾ ಹೆಲ್ಪ್ ಆಗುವಂಥದ್ದು ಒಂದು ಮೆಥಡ್ ಆಯ್ತು. ಮತ್ತೊಂದು ಮೆಥಡ್ ಯಷ್ಟಿ ಮಧು ಚೂರ್ಣ ಯೂಸ್ ಮಾಡ್ಬೋದು. ಯಷ್ಟಿ ಮಧು ಚೂರ್ಣ ಅರ್ಧ ಚಮಚ ಮತ್ತೆ ಒಂದು ಚುಟುಕಿಯಷ್ಟು ಒಣ ಶುಂಠಿ ಚೂರ್ಣ. ಯಾರಲ್ಲಿ ಹೆಚ್ಚು ಅಸಿಡಿಟಿ ಇರುತ್ತಲ್ಲ ಅಂಥವ್ರು ಅಜ್ವೈನು ದಾಲ್ಚಿನ್ನಿ ನಾನು ಮೊದಲೇ ಹೇಳಿದ್ನಲ್ಲ ಆ ಫಾರ್ಮುಲಾ ಬದಲು ಯಷ್ಟಿ ಮಧು ಚೂರ್ಣ ಮತ್ತೆ ಒಂದು ಚುಟ್ಕಿಯಷ್ಟು, ಒಂದಿಲ್ಲ ಎರಡು ಚುಟ್ಕಿಯಷ್ಟು ಒಣಶುಂಠಿ ಚೂರ್ಣವನ್ನ ಮಿಕ್ಸ್ ಮಾಡಿ ಅಸಿಡಿಟಿ ಇದ್ದವರು ಇದನ್ನ ಸೇವನೆ ಮಾಡ್ಬೋದು. ಇಷ್ಟೇ ಅಲ್ಲದೆ ಅಸಿಡಿಟಿ ಅಂದ ತಕ್ಷಣ ಇದು ಈ ಫಾರ್ಮುಲಾ ಅಷ್ಟೇ ಆಗಲ್ಲ, ಹೆಚ್ಚು ಸ್ಪೈಸಿ, ಖಾರ, ಮಸಾಲೆ ಆಹಾರವನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡುವಂಥದ್ದು. ಇದು ದೀಪನ ಪಾಚನ ಚಿಕಿತ್ಸೆಗೆ ಸೇರುವಂಥದ್ದು. ಮುಂದೆ ನೋಡ್ತಾ ಹೋದ್ರೆ ಓವರ್ ಯೂಸೇಜ್ ಆಫ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಏನು ಒಂದು ಸಣ್ಣ ಸಣ್ಣ ತೊಂದರೆ ಬಂದ ತಕ್ಷಣನೇ ಔಷಧಿಗಳನ್ನ ಸೇವನೆ ಮಾಡುವಂಥದ್ದು. ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಾಗ ಏನೇ ಒಂದು ಸಣ್ಣ ಪ್ರಾಬ್ಲಮ್ ಬಂದ ತಕ್ಷಣ ಮೆಡಿಸಿನ್ಸ್ನ ಸೇವನೆ ಮಾಡುವಂಥದ್ದು. ಹೀಗೆ ಮಾಡಿದ್ರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಯಾವುದಾದ್ರೂ ಅನ್ಹೆಲ್ತಿ ಆಹಾರ ಏನಾದರೂ ಸೇವನೆ ಮಾಡಿದ್ರೆ ನಮ್ಮ ಬಾಡಿ ಏನು ಮಾಡುತ್ತೆ, ನ್ಯಾಚುರಲ್ ಆಗಿ ಹೊರಗೆ ಹಾಕ್ಲಿಕ್ಕೆ ಟ್ರೈ ಮಾಡುತ್ತೆ ಅಲ್ವಾ? ಲೂಸ್ ಮೋಷನ್ಸ್ ಇಂದ ಆಗಿರ್ಬೋದು, ವಾಮಿಟಿಂಗ್ ಇಂದ ಆಗಿರ್ಬೋದು, ಹೊರಗೆ ಹಾಕ್ಲಿಕ್ಕೆ ಟ್ರೈ ಮಾಡುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ನಾವು ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಔಷಧಿಗಳನ್ನ ತಗೊಂಡ್ಬಿಡ್ತೀವಿ. ಹಾಗೆ ಸ್ಟಾಪ್ ಮಾಡಿದ್ರೆ ಆ ಟಾಕ್ಸಿನ್ಸ್ ಎಲ್ಲ ನಮ್ಮ ಶರೀರದಲ್ಲಿ ಅಕ್ಯುಮುಲೇಟ್ ಆಗಿ ಅದನ್ನ ಆಮ ಅಂತ ಕರಿತೀವಿ. ಅದು ಫರ್ದರ್ ಮತ್ತೆ ಡಿಸೀಸಸ್ಗೆ ಕಾರಣ ಆಗುತ್ತೆ. ಹಾಗಾಗಿ ಈ ನ್ಯಾಚುರಲ್ ಪ್ರೋಸೆಸ್ ಏನಿದೆಯಲ್ಲ, ಟಾಕ್ಸಿನ್ಸ್ ಹೊರಗೆ ಹಾಕೋದು, ವಾಮಿಟಿಂಗ್ ಮತ್ತೆ ಲೂಸ್ ಮೋಷನ್ಸ್ ನ್ಯಾಚುರಲ್ ಆಗಿ ಬಿಡುವಂಥದ್ದು ಸೂಕ್ತ. ಚಿಕ್ಕ ಚಿಕ್ಕ ತೊಂದರೆಗಳಿಗೆಲ್ಲ ಮೆಡಿಸಿನ್ಸ್ ತಗೊಳ್ಳಿಕ್ಕೆ ಹೋಗ್ಬಾರ್ದು.
ಮತ್ತೆ ಆರನೇ ಸಲಹೆ ಯಾವುದಪ್ಪ ಅಂದ್ರೆ ನಿದ್ರೆಗೆ ಸಂಬಂಧಪಟ್ಟ ಹಾಗೆ. ಸೊ ನಿದ್ರೆ ಕೂಡ ಬಹಳ ಇಂಪಾರ್ಟೆಂಟ್ ಅಲ್ವಾ? ಯಾವಾಗ ನಮ್ಮ ನಿದ್ರೆ ಕರೆಕ್ಟಾಗಿರ್ತೋ ನಮ್ಮ ಜೀರ್ಣಕ್ರಿಯೆ ಕೂಡ ಕರೆಕ್ಟಾಗಿ ಇರುವಂಥದ್ದು. ಕೆಲವರು ನಿದ್ರೆ 8 ಅವರ್ಸ್ ಮಲ್ಕೋಬೇಕು ಅಂದ ತಕ್ಷಣ ಆ ಟೈಮಿಂಗ್ಸ್ನ ಫಾಲೋ ಮಾಡ್ಕೊತ ಹೋಗ್ತಾರೆ. ಅಂದ್ರೆ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು. ಹಾಗೆ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಬೆನಿಫಿಟ್ ಸಿಗೋದಿಲ್ಲ. ಇದರಿಂದ ಏನಾಗುತ್ತೆ, ಶರೀರದಲ್ಲಿರುವಂತಹ ತ್ರಿದೋಷಗಳಾದ ವಾತ, ಪಿತ್ತ, ಕಫ ಈ ಮೂರೂ ಇಂಬ್ಯಾಲೆನ್ಸ್ ಆಗತ್ತೆ. ಹಾಗಾಗಿ ಬೇಗ ಮಲಗಿ ಬೇಗ ಏಳುವಂತಹ ಅಭ್ಯಾಸ ಮಾಡಿಕೊಂಡ್ರೆ ಬೇಗ ಎದ್ದಾಗ ಏನಾಗುತ್ತೆ, ಮಲ ವಿಸರ್ಜನೆ ಕೂಡ ಆ ಸಮಯದಲ್ಲಿ ಆಗುವಂಥದ್ದು. ಕೊನೆಯದಾಗಿ ಏನ್ ಹೇಳ್ತಾರೆ ನಮ್ಮ ಆಯುರ್ವೇದ ಗ್ರಂಥದಲ್ಲಿ ಅಂತಂದ್ರೆ, ವಿಷಾದೋ ರೋಗವರ್ಧನಾನಾಂ ಶ್ರೇಷ್ಠ ಅಂತ ಚರಕ ಸಂಹಿತೆಯಲ್ಲಿ ಇದನ್ನ ಹೇಳಿರುವಂಥದ್ದು. ಅಂದ್ರೆ ನಮ್ಗೆ ಯಾವ್ದಾದ್ರು ರೋಗ ಲಕ್ಷಣಗಳು ಕಾಣಿಸ್ಕೊಂಡ ತಕ್ಷಣ ನಾವೇನ್ ಮಾಡ್ತೀವಿ, ತುಂಬಾ ಯೋಚನೆ ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಡ್ತೀವಿ. ಆ ಲಕ್ಷಣಗಳು ಇನ್ನೂ ಜಾಸ್ತಿ ಆಗುತ್ತೆ, ಯೋಚನೆ ಮಾಡಿದಷ್ಟು ರೋಗ ಲಕ್ಷಣಗಳು ಉಲ್ಬಣ ಆಗುವಂಥದ್ದು. ಇಲ್ಲ ಅಂದ್ರೆ ನೋಡಿ, ಅಥವಾ ನಮ್ಗೆ ಏನಾದ್ರೂ ಸ್ಟ್ರೆಸ್ ಅಥವಾ ಮಾನಸಿಕ ವಿಕಾರ, ಆಂಗ್ಸೈಟಿ ಏನಾದ್ರೂ ಇದ್ರೆ ಅದೇನಾಗುತ್ತೆ, ನಮ್ಮ ಜೀರ್ಣಕ್ರಿಯೆ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಫರ್ದರ್ ಅದು ಸ್ಟ್ರೆಸ್ಗೆ ಕಾರಣ ಆಗುತ್ತೆ. ಹೀಗೆ ಇದು ಒಂದ್ ರೀತಿಯಾದಂತಹ ವಿಷಿಯಸ್ ಸೈಕಲ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಒತ್ತಡವನ್ನ ಕಡಿಮೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳೋದು ಒಳಿತು. ಎಕ್ಸಸೈಸ್ ಇರ್ಬೋದು, ಯೋಗಾಭ್ಯಾಸ ಇರ್ಬೋದು, ವಾಕಿಂಗ್ ಇರ್ಬೋದು, ಮೆಡಿಟೇಷನ್ನು, ಧ್ಯಾನ, ಪ್ರಾಣಾಯಾಮ, ಈ ಥರದ್ದು ಎಲ್ಲ ಒಂದು ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ಒತ್ತಡ ಕೂಡ ನಿವಾರಣೆ ಆಗುವಂಥದ್ದು. ಹೀಗೆ ಆಯುರ್ವೇದ ಶಾಸ್ತ್ರದಲ್ಲಿ ಜೀರ್ಣ ಶಕ್ತಿಯನ್ನ ಹೆಚ್ಚು ಮಾಡ್ಲಿಕ್ಕೆ ಸಾಕಷ್ಟು ಒಂದು ನ್ಯಾಚುರಲ್ ಆಗಿ ಡಿಟಾಕ್ಸ್ ಮಾಡ್ಲಿಕ್ಕೆ ಸಲಹೆಗಳನ್ನ ಹೇಳಿರುವಂಥದ್ದು. ಈ ಸಲಹೆಗಳನ್ನ ನಾವು ನಿಮ್ಗೆ ತಿಳಿಸಿಕೊಟ್ಟಿದ್ದೀವಿ. ನಿಮ್ಗೆ ಈ ಸಲಹೆಗಳು ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೇನೆ ವೀಕ್ಷಕರೇ. ನಮಸ್ಕಾರ.